ಅಣ್ಣ, ಐದ್ ನಿಮಿಷ ಹೋಗೋಣ ಬರ್ತೀನಿ ಅಣ್ಣ.
ಏ ಎಲ್ಲಿ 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 ನಿನ್ನ ಮೊದಲೇ ದೂರ ದಾರಿ ಅದ, ನಾವು ಹೋಗ್ಬೇಕ. ನಾ ಇವೇನು ಮರ ಹೇಲಕ್ ಹೋದೆ, ಹುಚ್ಚಿ ಹೇಲಕ್ ಹೋದೆ, ಇದೇ ಮಾಡ್ತಾನೆ ನೀವು.
ಗಾಡಿ ದೇವ್ರಪುರ ಹೋಗ್ತಾರೆ ಅಣ್ಣ?
ಈ ದೇವ್ರ ಪ್ರಿಯ ಹೋಗ್ತದ್ರಿ.
ಅದೇ ರೀ ಅಣ್ಣ, ದೇವ್ರಪುರ ಹೋಗ್ತಾನೆ ಕೇಳ್ತೀನಿ ನಾನು.
ಇಲ್ರಿ, ನನ್ನ ಸುಳ್ಳು ನಾನು ದೇವ್ರ ಪ್ರಿಯ ಹೋಗ್ತದ್ರಿ. ಯಾವ್ದು ಬೇಕಾದ್ರೆ ಹಿಂದೆ ಯಾವ್ದೋ ಚಿಕ್ಕರಿಗೆ ಬರ್ತಾನಲ್ಲ, ಅದಕ್ಕೆ ಕೇಳ್ರಿ. ಆದ್ರ
ಏ ಅದೇ ಕೇಳತ್ತೀನಿ ಮಾರಾಯ, ನಿನಗೇನು ಕಿವಿಯದ ಕೇಳಿಸ್ತಾವಿಲ್ಲ?
ನಾ ಸುಳ್ಳು ಹಂಗಿಲ್ರಿ. ಬೇಕಾದ್ರೆ ಡ್ರೈವರ್ ಹೇಲಕ್ ಹೋಗ್ಯಾನ, ಬೇಕಾದ್ರೆ ಅವ್ನಿಗೆ ಕೇಳ್ರಿ ಬರ್ನ. ನಾ ಸುಳ್ಳು ಹಂಗಿಲ್ರಿ. ಇದು ದೇವ್ರ ಪ್ರಿಯ ಹೊಂಟದ್ರಿ.
ಏಪ್ಪ, ನಾನು ದೇವ್ರಪ್ರಿಗೆ ಬರ್ತಾನಲ್ಲ ಓಪ. ಎಲ್ಲಿಯೋ ಮರ ಇವನು ಕೂಡು ಕೂಡುಗಟ್ಟಿದ್ದಂಗ ಕಾಣ್ತಾನ.
ದೇವ್ರ ಪ್ರಿಯ ಗೊತ್ತ, ದೇವ್ರ ಪ್ರಿಗೆ ಅಲ್ಲಿ ಬಸ್ ಬರ್ತಾನ, ಬಸ್ಸಿಗೆ ಕೇಳ ಆದ್ರ ಹೋಗ್ತದನ. ಚಿಕ್ಕರಿಗೆ ಕೈಯಾರ ಮಾಡು.
ಬಸ್ನು ತರಬಿಲ್ಲ, ಇವಂದ್ ಕಿವುಡ್ ಗಟ್ಟಿ.
ಹಾ,
ಏ ಡ್ರೈವರ್ ಎಲ್ಲಿ ಹೋಗ್ಯಾನ ಓ ಮಾರಾಯ?
ನಾ ನಿಮ್ ಗಾಡಿ ತಗೊಂಡ್ ನಾ ಮಾಡಿ ಕೇಳು, ಯಾವ ಗಾಡಿ ಕೈ ಮಾಡು ಸಿಗ್ತಾವ. ನನ್ ಕೇಳ ನಾ ನಾ ದೇವ್ರ ಪ್ರಿಯ ಹೋಗಿನಿ. ಚಿಕ್ಕರಿಗೆ ಬಸ್ ತಗೊಂಡು ಚಿಕ್ಕರ ಗಾಡಿ ತಗೊಂಡ್ ನಾ ಏನ್ ಮಾಡ್ಲಿ ಮಾರ? ನೀ ಇಲ್ಲೇ ಬಂತಿದ್ದೀನಿ.
ಓ ಎಲ್ಲಿ ಓ ಮಾರಾಯ, ಇವನಿಗೆ ಕೇಳತ್ನಲ್ಲ ಡ್ರೈವರ್. ಓ ಮಾರಾಯ, ಡ್ರೈವರ
ಡ್ರೈವರ ಮೊದ್ಲೇ ಕೇಳ್ಬೇಕಲ್ಲ. ಅಲ್ಲಿಗ ಹೇಳಕ್ ಹೋಗ್ಯಾನ ನೋಡು. ಇವನ್ ಒಂದ್ ಎಷ್ಟೊತ್ತನ ಆಯ್ತು, ಇನ್ನ ಬರಕ್ ಇರ್ಲಿಲ್ಲ ನೋಡು. ನಾವ್ ದೂರ ಹೋಗ್ಬೇಕು ದಾರಿ, ನಾ ಬರ್ತೀನಿ.
ದೇವ್ರಿಪ್ರಿಗೆ ಹೋತಲ್ಲಪ್ಪ ಗಾಡಿ.
ಹೋಗ್ತದೋಣ, ಸಾವಕಾಶ ಹೇಳು, ಹೋಗ್ತೀನಿ.
ಕಿವೊಬ್ಬ ಕಿವುಡು ಕೂತಾನಲ್ಲ, ಚಂತನ ಕೇಳಿ ನಿನಕತ್ತನ ಅವನಿಗೆ. ಅವ ಏನು ಹೇಳಕ್ಕೆ ತಯಾರಿಲ್ಲ.
ಇಲ್ಲ, ಹೋಗೋಣ.
ಏ ಮರ, ಇದು ದೇವ್ರ ಪ್ರಿಗೆ ಹೋಗ್ತದ, ಚಿಕ್ಕರಿಗೆ ಹೋಗಲ್ಲ. ಏ ಅಣ್ಣ ಹೇಳಿದು ಇವ ಚಿಕ್ಕರಿಗೆ ಹೋಗೋಣ, ದೇವ್ರ ಪ್ರಿಗೆ ಹೋಗ್ತೀನಿ ಅಂತ ಕೂತಾನೆ.
ಯಾವ ಇವ?
ಏ ಮರಯ, ಹೇಳ್ತಾನೆ ಕೇಳು, ಹೇಳ ಮರ ನಿಂಗೆ.
ಏ ಸುಮ್ ಕುಂದ್ರ ಮಾರೇ.
ಇಪ್ರಿಗಿನ ಹೋಗ್ತೀನಿ ಅವ, ಇಪ್ರಿಗಿನ ಹೋಗ್ತೀನ
ಏ ಮರ, ನಗ ನನ್ಗ ಚಿಕ್ಕರಿಗೆ ಬರ್ದಾಗಲ್ಲ, ನಾ ಈ ಕಡೆ ಸುಸ್ತಾಯ್ತು ಬರೋತಾನ ಹೇಳ್ತಾನೆ ಕೇಳು.
ನಾ. ಇಪ್ರಿಗಿನ ಹೋಗ್ತೀನಿ ಅಣ್ಣ, ಇಪ್ರಿಗೆ
ಇಳಿಸವನಿ ಗಾಡ್ಯಾಂದು.
ಏ ಸುಮ್ ಕುಂದ್ರ ಮಾರೇ.
ಹೋಗೋಣ.
ಚಿಕ್ರು ಎಲ್ಲಿ ಚಿಕ್ರು ತಂದಿ? ಇಪ್ರಿಗೆ ಹೋಗ್ತದ.
ಏ ಮರೆ, ಚಿಕ್ಕರಿಗೆ ಹೋಗಲ್ಲ ಇದು. ಹೇಳುವ ಮರ, ನೀ ಅಂತ ಡ್ರೈವರ್ ನೀ.
ಇಪ್ರಿಗೆ ಹೋಗ್ತದ ಗಾಡಿ. ಇಪ್ರಿಗೆ ಹೋದೆ ನಾ.
ಏ ಕುಡೋದ್ ಏನು ಒಂದು
ನೀ ಎಲ್ಲಿ ಹೋದಿ? ನೀ ಎಲ್ಲಿ ಹೋದಿ?
ಇಬ್ಬರಿಗೆ ಹೋನ, ಇಬ್ಬರಿಗೆ ಅಂತ ಹೇಳದ್ ನೀವು ಚಿಕ್ಕರಿಗೆ ಬಂದ್ ಕೂತಾನ.
ಹಾ, ಇಪ್ರಿಗೆ ಹೋಗ್ತೀನಿ, ಕುಂದ್ರಿ ಸುಮ್ಮ.
ಮರ ಇಳಿದು ಹೋಲೆ ನಾನೇನ?
ಹೋಮರೆ ನನಗ. ಹಲೋ, ಬರ್ತೀನಿ ದಮ್ ಅಣ್ಣ, ಬರಾತೀನಿ ದಮ್ ದಮ್.
ಬರ್ಲಾತಿಂದ ಮೋಣ ಇಲ್ಲ ಕಿವುಡ್ ಗಂಟೆ ಬಿದ್ದಾನ, ಆಡ್ತಾರ ಹಿಡ್ಕೊಂಡ್ ಕೂತ್ಬಿಟ್ಟ. ನಾವೊಂದ್ ಹೇಳ್ತೀನಿ, ತಾವ್ ಹೇಳತ್ತಾರ. ಅದಕ್ಕಾಗಿ ಬಂದೆ ಬಂದೆ. ಹಾ, ಆಯ್ತಾಯ್ತು. ಹ್ಮ್.
ಮೊದಲೇ ಹೇಳ್ಬೇಕಲ್ಲ ನನಗ, ಚಿಕ್ಕರಿಗೆ ಹೋತ್ ನಿಂತೇಳಿ ದೇವ್ರ ಇಬ್ಬರಿಗೆ ತಳ್ಕಿಸಿಂದ ಹೇಳಿ ಕಪ್ಸ್ಕೊಂಡೆಲ್ಲ ಅಲ್ಲಿ ಸುಮ್ ಸುಮ್ಮನೆ ಬಂದಲ್ಲ ಮರಾನ.
ಏ, ದೇವ್ರಿಗೆ ಇಬ್ಬರಿಗೆ ಹೋಗ್ತಾವ ಕುಂದ್ರು.
ದೇವ್ರ ಹೋಗ ಮರ, ನೀ ಎಲ್ಲಿ ಗಂಟು ಬಿದ್ದಿ?
ಏ
ಏನ್ ಅನೇ ಸುಳ್ಳು ಸುಳ್ಳು ಹೇಳ್ಕೊತ ಚಿಕ್ಕರಿಗೆ ಹೋಗ್ತೀನ ಹೋತಾನ.
ಏ ಅಣ್ಣ, ದೇವ್ರ ಇಬ್ಬರಿಗಿನೇ ಹೋಗ್ತೀನಿ ಬಾನ.
ಮೊದ್ಲು ಯಾಕೆ ಹೇಳ್ಬೇಕು? ನಾ ಯಾಕೆ ಬರ್ತೀನಿ?
ಹಾ.
ಏ, ಹೋಲ್ ಬಿಡ್ರಿ, ಅವನ್ ಏನ್ ತಂದಿರಿ? ನಮ್ ಕಿವಿಡಿದಂಗ ಕಾಣ್ತಾನ. ಹೋದ್ರ ಹೋಗಲಕ್ ನಡಿ ಹೋಗೋನು. ಹೋರಿ, ನಡಿ ಹೋಗ್ ನಡ್ರಿ.
ಆಯ್ತು, ನಡ್ರಿ ಹೋಗ್ ಬರ್ರಿ.
ಹೋದ್ರ ಹೋಗಲಕ್.